ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ July 25, 26 ಆ ದಿನದಂದು ನಡೆದಿರ್ತಕ್ಕಂಥ current affairs ಏನಿದಾವೆ, ಮುಂಬರುವಂತಹ VA exam ಆಗಿರ್ಬೋದು, KAS prelims ಆಗಿರ್ಬೋದು ಹಾಗೂ PDO exams ಏನಿದಾವೆ, ಮತ್ತೆ ರಾಜ್ಯದ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಚಲಿತ ಘಟನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ಏನಾದರೂ ಇದ್ರೆ ಅದು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ, ಮತ್ತೆ ನೀವು ಆ ವಿಡಿಯೋಗಳನ್ನ ನೋಡ್ಬೋದಾಗಿದೆ, ಮತ್ತೆ ಎಕ್ಸಾಮ್ಸ್ಗೆ ಅಪ್ಡೇಟೆಡ್ ಇರಬೇಕಾಗುತ್ತೆ. ಹಾಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ, ನಮ್ಮ ಚಾನೆಲ್ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ. ಹಾಗಿದ್ರೆ ಬನ್ನಿ, ಮೊದಲನೇ ಪ್ರಶ್ನೆ, ಪ್ರಚಲಿತ ಘಟನೆಗಳು 2025, 26 July 2024 ಅಂತಿದೆ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡೋದಾದ್ರೆ, ಇತ್ತೀಚೆಗೆ ವಿಶ್ವ ಅರಣ್ಯಗಳ ಸ್ಥಿತಿ 2024 ಈ ಒಂದು ವರದಿಯನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಸಂಸ್ಥೆ ಯಾವುದು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಆಹಾರ ಮತ್ತು ಕೃಷಿ ಸಂಸ್ಥೆ. ಈ ಆಹಾರ ಮತ್ತು ಕೃಷಿ ಸಂಸ್ಥೆ ಏನಿದೆ FAO ಅಂತ ಕರಿತೀವಿ. ಈ ಒಂದು ಸಂಸ್ಥೆ ವಿಶ್ವ ಅರಣ್ಯಗಳ ಸ್ಥಿತಿ 2024ರ ವರದಿಯನ್ನ ಇತ್ತೀಚೆಗೆ ಬಿಡುಗಡೆ ಮಾಡಿದ್ರೆ. ಹಾಗಾದ್ರೆ ಇಲ್ಲಿ FAO ಅಂದ್ರೆ ಏನು ಅಂತ ನೋಡೋದಾದ್ರೆ ಫುಡ್ ಅಂಡ್ ಅಗ್ರಿಕಲ್ಚರಲ್ ಆರ್ಗನೈಸೇಷನ್ ಅಂತ, ಅಂದ್ರೆ ಆಹಾರ ಮತ್ತು ಕೃಷಿ ಸಂಸ್ಥೆ ಅಂತ. ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿದ್ದು ಅಕ್ಟೋಬರ್ 16, 1945ರಂದು. ಇದರ ಒಂದು ಕೇಂದ್ರ ಕಚೇರಿ ಇರೋದು ಇಟಲಿಯ ರೋಮ್ನಲ್ಲಿ. ಹಾಗಾಗಿ ಅಕ್ಟೋಬರ್ 16ನೇ ತಾರೀಕಿನಂದು ಅಂತಾರಾಷ್ಟ್ರೀಯ ಹಸಿವು ದಿನವನ್ನಾಗಿ, ಆಹಾರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಅಕ್ಟೋಬರ್ 16ನೇ ತಾರೀಕಿನಂದು ಅಂತಾರಾಷ್ಟ್ರೀಯ ಆಹಾರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ IOC ಅಂತ ಏನು ಕರಿತೀವಿ, ಆ ಒಂದು ಸಂಸ್ಥೆ ತನ್ನ ಒಲಿಂಪಿಕ್ ಆರ್ಡರ್ ಪ್ರಶಸ್ತಿಯನ್ನ ಯಾರಿಗೆ ನೀಡಿ ಗೌರವಿಸಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಬಂದು ಭಾರತದ ಶೂಟರ್ ಆಗಿರ್ತಕ್ಕಂಥ ಅಭಿನವ್ ಬಿಂದ್ರಾ ಅವರು. ಒಲಿಂಪಿಕ್ಸ್ ನಲ್ಲಿ ಚಿನ್ನದ ಪದಕವನ್ನ ಪಡೆದಿರ್ತಕ್ಕಂಥ ನಮ್ಮ ಭಾರತದ ಶೂಟರ್ ಆಗಿರುವಂತಹ ಅಭಿನವ್ ಬಿಂದ್ರಾ ಅವರಿಗೆ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ IOC ಅಂತ ಏನು ಕರಿತೀವಿ, ಆ ಒಂದು ಸಂಸ್ಥೆ ಒಲಿಂಪಿಕ್ ಆರ್ಡರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ ಆಗಿರ್ತವೆ. ಮುಂಬರುವಂತಹ ಎಲ್ಲಾ ಎಕ್ಸಾಮ್ಗಳಲ್ಲಿ ಈ ಒಂದು ಕ್ವಶನ್ ಅನ್ನ ಕೇಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ನಾವು ರೆಗ್ಯುಲರ್ ಆಗಿ ಈ ಒಂದು ವಿಡಿಯೋಗಳನ್ನ, current affairs ವಿಡಿಯೋಗಳಾಗಿರ್ಬೋದು, VA ಎಕ್ಸಾಮ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳಾಗಿರ್ಬೋದು, ಎಲ್ಲಾ ವಿಡಿಯೋಗಳನ್ನ ನಿಮ್ಗೆ ಕ್ಲಾಸಸ್ ಅನ್ನ ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ, ಆಗ ನೀವು ಎಲ್ಲಾ ವಿಡಿಯೋಗಳನ್ನ ನೋಡಬಹುದಾಗಿದೆ. ಹಾಗಾದ್ರೆ ಇಲ್ಲಿ IOC ಅಂದ್ರೆ ಏನಂತಂದ್ರೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂತ ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿದ್ದು ಜೂನ್ 23, 1894ರಲ್ಲಿ. ಇದರ ಒಂದು ಕೇಂದ್ರ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡ್ ನಲ್ಲಿ. ಹಾಗಾದ್ರೆ ಈಗ ಪ್ರಸ್ತುತ ಅಧ್ಯಕ್ಷರು IOC international Olympic ಕಮಿಟಿಯ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ ಅಂತಂದ್ರೆ ಥಾಮಸ್ ಬಾಕ್. ಇಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಆ ಒಂದು ಕ್ವಶನ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಪ್ಲೇನ್ ಅನ್ನ ಮಾಡಲಾಗುತ್ತೆ. ಆ ಎಕ್ಸ್ಪ್ಲೇನ್ ಅನ್ನ ಕೂಡ ನೀವು ಒಂದ್ ಕಡೆ ಬರ್ಕೊಳ್ಳಿ, ನಿಮ್ಗೆ ಮುಂಬರುವಂತ ಎಕ್ಸಾಮ್ಸ್ ಗಳಿಗೆ ಈಸಿ ಆಗುತ್ತೆ. ಹಾಗಿದ್ರೆ ಬನ್ನಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಜುಲೈ 25 ಈ ದಿನದಂದು ಯಾವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ವಿಶ್ವ ಭ್ರೂಣಶಾಸ್ತ್ರಜ್ಞರ ದಿನ, WED ಅಂತ ಕೂಡ ಕರಿತೀವಿ. WED ಅಂತಂದ್ರೆ ವರ್ಲ್ಡ್ ಎಂಬ್ರಾಯಾಲಜಿಸ್ಟ್ ಡೇ ಅಂತ ಅರ್ಥ. ಈ ಒಂದು ವಿಶ್ವದ ಮೊದಲ ಪ್ರಣಾಳ ಶಿಶು ಯಾವುದು ಅಂತಂದ್ರೆ ಲೂಯಿಸ್ ಬ್ರೌನ್. ಇದು 1978 ಜುಲೈ 25ರಂದು ಈ ಒಂದು ವಿಶ್ವದ ಮೊದಲ ಪ್ರಣಾಳ ಶಿಶುವನ್ನ ಪಡೆಯಲಾಗುತ್ತೆ. ಆ ಒಂದು ಪ್ರಣಾಳ ಶಿಶುವಿನ ಹೆಸರೇನಂತಂದ್ರೆ ಲೂಯಿಸ್ ಬ್ರೌನ್ ಆಗಿರುತ್ತೆ. ಈ ಒಂದು ಕ್ವಶನ್ ಅನ್ನ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಗಳಲ್ಲಿ ಆಲ್ರೆಡಿ ಕೇಳಲಾಗಿದೆ, ಹಾಗಾಗಿ ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ, ಜುಲೈ 26 ಈ ದಿನದಂದು ಯಾವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಕಾರ್ಗಿಲ್ ವಿಜಯ ದಿವಸ್. ಈ ಒಂದು ಜುಲೈ 26ನೇ ತಾರೀಕಿನಂದು ಕಾರ್ಗಿಲ್ ವಿಜಯ ದಿವಸ್ ಅಂತೇಳಿ ಆ ಒಂದು ದಿನವನ್ನ ಆಚರಣೆ ಮಾಡಲಾಗುತ್ತದೆ. ಯಾಕಂತಂದ್ರೆ 1999 ಮೇ 3ರಿಂದ ಜುಲೈ 26ರವರೆಗೆ ನಡೆದಿರ್ತಕ್ಕಂಥ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಏನಿದೆ, ಆ ಒಂದು ಯುದ್ಧದಲ್ಲಿ ನಮ್ಮ ಭಾರತೀಯ ಸೇನೆ ವಿಜಯವನ್ನ ಸಾಧಿಸುತ್ತೆ. ಆ ಒಂದು ಯುದ್ಧದಲ್ಲಿ ಹುತಾತ್ಮರಾದ ಯೋಧರ ಒಂದು ನೆನಪಿಗಾಗಿ ಈ ಒಂದು ಕಾರ್ಗಿಲ್ ವಿಜಯ ದಿವಸವನ್ನ, ಈ ಒಂದು ವಿಜಯವನ್ನ ಆ ಸೇನೆಯ ನಮ್ಮ ಭಾರತೀಯ ಹುತಾತ್ಮರಾದ ಸೈನಿಕರಿಗೆ ಅರ್ಪಣೆ ಮಾಡೋದಕ್ಕೆ ಈ ಒಂದು ಜುಲೈ 26ನೇ ತಾರೀಕಿನಂದು ಕಾರ್ಗಿಲ್ ವಿಜಯ ದಿವಸ್ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಹಾಗಾದ್ರೆ ನಮ್ಗೆ ಎಕ್ಸಾಮ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಏನಂತಂದ್ರೆ, ಭಾರತೀಯ ಸೇನೆಯ ಕಾರ್ಯಾಚರಣೆಗೆ ಏನಂತ ಹೆಸರಿಟ್ಟಿದ್ರಂತಂದ್ರೆ ಆಪರೇಷನ್ ವಿಜಯ್ ಅಂತೇಳಿ. ಈ ಒಂದು ಆಪರೇಷನ್ ವಿಜಯ್ ಎನ್ನುವಂತಹ ಕಾರ್ಯಾಚರಣೆಯ ಮೂಲಕ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಿರ್ತಕ್ಕಂಥ ಯುದ್ಧದಲ್ಲಿ ನಮ್ಮ ಭಾರತೀಯ ಸೇನೆ ಈ ಒಂದು ಆಪರೇಷನ್ ವಿಜಯ್ ಎನ್ನುವಂತಹ ಕಾರ್ಯಾಚರಣೆ ಮೂಲಕ ಯುದ್ಧವನ್ನು ಮಾಡಿ ವಿಜಯವನ್ನ ಸಾಧಿಸುತ್ತದೆ. ಹಾಗೆ ಇಲ್ಲಿ ಭಾರತೀಯ ವಾಯುಪಡೆಯ ಕಾರ್ಯಾಚರಣೆ ಯಾವುದು ಅಂತಂದ್ರೆ ಆಪರೇಷನ್ ಸಫೇದ್ ಸಾಗರ್ ಅಂತೇಳಿ. ಇಲ್ಲಿ ಭಾರತೀಯ ಭೂಸೇನೆಯ ಕಾರ್ಯಾಚರಣೆ ಆಪರೇಷನ್ ವಿಜಯ್ ಆಗಿರುತ್ತೆ. ಹಾಗೆ ಭಾರತೀಯ ವಾಯುಪಡೆಯ ಕಾರ್ಯಾಚರಣೆ ಆಪರೇಷನ್ ಸಫೇದ್ ಸಾಗರ್ ಆಗಿರುತ್ತೆ. ಈ ಒಂದು ಭಾರತೀಯ ಸೇನೆಯ ಆಪರೇಷನ್ ವಿಜಯ್ ಏನಿದೆ ಈ ಒಂದು ಕ್ವಶನ್ ಅನ್ನ ಹಿಂದೆ ನಡೆದಿರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಕೇಳಿದರೆ ಇದು ಕೂಡ ಮುಂಬರುವಂತ ಎಕ್ಸಾಮ್ಸ್ಗಳಲ್ಲಿ ಕೇಳಬಹುದು. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ಮುಂದೆ ನೋಡೋದಾದ್ರೆ 2024ರ ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ವರದಿ ಏನಿದೆ ಆ ಒಂದು ವರದಿಯ ಪ್ರಕಾರ ವಿಶ್ವದ ಪ್ರಬಲ ಪಾಸ್ಪೋರ್ಟ್ ಯಾವುದು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಸಿಂಗಾಪುರದ ಪಾಸ್ಪೋರ್ಟ್. ಸಿಂಗಾಪುರ ದೇಶದ ಪಾಸ್ಪೋರ್ಟ್ ಏನಿದೆ ಅದು ವಿಶ್ವದ ಪ್ರಬಲ ಪಾಸ್ಪೋರ್ಟ್ ಅಂತೇಳಿ 2024ರಲ್ಲಿ ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಏನಿದೆ ಆ ಒಂದು ಸಂಸ್ಥೆ ವರದಿ ಮಾಡಿದೆ. ಹಾಗಾದ್ರೆ ಇಲ್ಲಿ 195 ರಾಷ್ಟ್ರಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನ ಈ ಒಂದು ಸಿಂಗಾಪುರ್ ಪಾಸ್ಪೋರ್ಟ್ ಹೊಂದಿದೆ. ಅಂದ್ರೆ ಸಿಂಗಾಪುರ್ ದೇಶದ ಪಾಸ್ಪೋರ್ಟ್ ಅನ್ನ ಯಾರು ಹೊಂದಿರ್ತಾರೋ ಅವರು ವಿಶ್ವದ 195 ದೇಶಗಳಿಗೆ ವೀಸಾ ಮುಕ್ತವಾಗಿ ಪ್ರವೇಶವನ್ನ ಪಡೆಯಬಹುದಾಗಿದೆ. ಇದರಲ್ಲಿ ನಮ್ಮ ಭಾರತ ದೇಶ 82ನೇ ಸ್ಥಾನದಲ್ಲಿದೆ. ಇಲ್ಲಿ ನಮ್ಮ ಭಾರತ ದೇಶದ ಪಾಸ್ಪೋರ್ಟ್ ಹೊಂದಿರತಕ್ಕಂಥವ್ರು ಒಟ್ಟು 58 ರಾಷ್ಟ್ರಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನ ಪಡೆಯಬಹುದಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನವದೆಹಲಿಯಲ್ಲಿ ರಾಷ್ಟ್ರಪತಿ ಭವನದಲ್ಲಿರುವಂತಹ ಪ್ರಮುಖ ಸಭಾಂಗಣಗಳಾದ ದರ್ಬಾರ್ ಹಾಲ್ ಮತ್ತು ಅಶೋಕ್ ಹಾಲ್ ಈ ಒಂದು ಹಾಲ್ಗಳಿಗೆ ಏನೆಂದು ಮರುನಾಮಕರಣ ಮಾಡಲಾಗಿದೆ ಅಂತ ಕ್ವಶನ್ ಇದೆ. ಅಂದ್ರೆ ಮೊನ್ನೆ ತಾನೇ ದರ್ಬಾರ್ ಹಾಲ್ ಮತ್ತು ಅಶೋಕ್ ಹಾಲ್ ಏನಿದೆ ಆ ಎರಡು ಸಭಾಂಗಣಗಳಿಗೆ ಹೆಸರನ್ನ ಬದಲಾವಣೆ ಮಾಡಲಾಯಿತು. ಆ ಬದಲಾವಣೆ ಮಾಡಲಾದ ಹೆಸರು ಏನಂತಂದ್ರೆ ದರ್ಬಾರ್ ಹಾಲ್ಗೆ ಗಣತಂತ್ರ ಮಂಟಪ ಅಂತೇಳಿ ಕರೆದ್ರು, ಮತ್ತೆ ಅಶೋಕ್ ಹಾಲ್ಗೆ ಅಶೋಕ ಮಂಟಪ ಅಂತೇಳಿ ಹೆಸರನ್ನ ನಾಮಕರಣ ಮಾಡಲಾಯಿತು. ಇದು ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿಯ ಸದಸ್ಯರಾಗಿ ಎರಡನೇ ಅವಧಿಗೆ ಆಯ್ಕೆಯಾದವರು ಯಾರು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ನೀತಾ ಅಂಬಾನಿಯವರು. ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿ ಏನಿದೆ ಅಲ್ಲಿ ಎರಡನೇ ಬಾರಿಗೆ ನೀತಾ ಅಂಬಾನಿಯವರು ಅವಿರೋಧವಾಗಿ 100% ಅಂದ್ರೆ 100% 100 ಮತಗಳನ್ನ ಪಡೆಯುವುದರ ಮೂಲಕ ಅವಿರೋಧವಾಗಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿಯ ಸದಸ್ಯೆಯಾಗಿ ಆಯ್ಕೆಯಾಗಿದ್ದಾರೆ. ಇದರ ಮೂಲಕ ನೀತಾ ಅಂಬಾನಿಯವರು ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿಯ ಸದಸ್ಯರಾದ ಮೊದಲ ಮಹಿಳೆ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ಸಂಖ್ಯೆಯ ಉದ್ದೇಶ ಏನು? ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥ ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ಏನಿದೆ ಅದರ ಒಂದು ಉದ್ದೇಶ ಏನಂತಂದ್ರೆ ಭಾರತದಲ್ಲಿ ಪ್ರಮಾಣೀಕೃತ ಜಿಯೋ ಕೋಡೆಡ್ ವಿಳಾಸ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡೋದು ಈ ಒಂದು ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ನ ಆ ಒಂದು ಸಂಖ್ಯೆಯ ಉದ್ದೇಶ ಆಗಿರುತ್ತೆ. ಇದು ಅಂಚೆ ಇಲಾಖೆಯು, ಈ ಅಂಚೆ ಇಲಾಖೆ ಏನಿದೆ ಪೋಸ್ಟ್ ಆಫೀಸ್ ಅಂತ ಹೇಳಿ ಕರಿತೀವಿ, ಅದು ಏನಿದೆ IIT Hyderabad ಆ ಒಂದು ಸಂಸ್ಥೆಯೊಂದಿಗೆ ಕೂಡಿ ಈ ಒಂದು ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ಸಂಖ್ಯೆಯನ್ನ ಅಭಿವೃದ್ಧಿಪಡಿಸಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ UPSC prelims ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳಿಗೆ 1 ಲಕ್ಷ ರೂಪಾಯಿ ಪ್ರೋತ್ಸಾಹ ಧನವನ್ನ ನೀಡುವುದಾಗಿ ಯಾವ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ತೆಲಂಗಾಣ ರಾಜ್ಯ ಸರ್ಕಾರ ಆಗುತ್ತೆ. ಈ ತೆಲಂಗಾಣ ರಾಜ್ಯ ಸರ್ಕಾರ ಇತ್ತೀಚೆಗೆ ಆ UPSC prelims ಪರೀಕ್ಷೆ ಏನಿದೆ ಆ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂತಹ ಅಭ್ಯರ್ಥಿಗಳಿಗೆ ಮುಂದಿನ ಮೇನ್ಸ್ ಎಕ್ಸಾಮ್ಗೆ ಪ್ರಿಪರೇಷನ್ ನಡೆಸೋದಕ್ಕೆ ಹಣಕಾಸು ಸಹಾಯ ಆಗ್ಲಿ ಅಂತೇಳಿ ಈ ಒಂದು 1 ಲಕ್ಷ ರೂಪಾಯಿ ಪ್ರೋತ್ಸಾಹ ಧನವನ್ನ ಏನ್ ಘೋಷಣೆ ಮಾಡಿದೆ ಅದು ತೆಲಂಗಾಣ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಈ ಒಂದು ತೆಲಂಗಾಣ ರಾಜ್ಯದ ಬಗ್ಗೆ ಮಾತಾಡೋದಾದ್ರೆ ಇದು ಸ್ಥಾಪನೆಯಾಗಿದ್ದು ಜೂನ್ 2, 2014ರಲ್ಲಿ. ಈ ಒಂದು ತೆಲಂಗಾಣ ರಾಜ್ಯದ ರಾಜಧಾನಿ ಹೈದರಾಬಾದ್ ಆಗಿರುತ್ತೆ. ಹಾಗೆ ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಯವರು ಮತ್ತೆ ರಾಜ್ಯಪಾಲರು CP Radhakrishnan ಅವರಾಗಿರ್ತಾರೆ. ಇದಿಷ್ಟು ತೆಲಂಗಾಣ ರಾಜ್ಯದ ಬಗ್ಗೆ ಸ್ವಲ್ಪ ಮಾಹಿತಿ. ಮುಂದಿನ ಪ್ರಶ್ನೆ, 2024-25ನೇ ಹಣಕಾಸು ವರ್ಷದ ಕೇಂದ್ರ ಬಜೆಟ್ನಲ್ಲಿ ಮುದ್ರಾ ಯೋಜನೆ ಅಂತ ಏನು ಹೇಳಿ ಕರಿತೀವಿ, ಅದರ ಅಡಿಯಲ್ಲಿ ಸಾಲದ ಮಿತಿಯನ್ನ ಎಷ್ಟಕ್ಕೆ ಹೆಚ್ಚು ಮಾಡಲಾಗಿದೆ ಅಂತ ಕ್ವಶನ್ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದೇ July 23, 2024ರಂದು ಆ ಒಂದು ಕೇಂದ್ರ ಬಜೆಟ್ ಏನಿದೆ ಅದನ್ನ ಶ್ರೀಮತಿ ಹಣಕಾಸು ಸಚಿವೆಯಾಗಿರ್ತಕ್ಕಂಥ ಕೇಂದ್ರ ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆಯನ್ನ ಮಾಡ್ತಾರೆ. ಅದರಲ್ಲಿ ಮುದ್ರಾ ಯೋಜನೆ ಅಡಿಯಲ್ಲಿ ಆ ಒಂದು ಸಾಲದ ಮಿತಿಯನ್ನ ಎಷ್ಟಕ್ಕೆ ಹೆಚ್ಚಳ ಮಾಡಲಾಯಿತು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ 10 ಲಕ್ಷದಿಂದ 20 ಲಕ್ಷಕ್ಕೆ. ಮೊದಲು 10 ಲಕ್ಷ ಆ ಒಂದು ಯೋಜನೆಯ ಸಾಲದ ಮಿತಿ ಇತ್ತು, ಅದನ್ನ 20 ಲಕ್ಷಕ್ಕೆ ಹೆಚ್ಚು ಮಾಡಲಾಗಿದೆ. ಇಲ್ಲಿ ಮುದ್ರಾ ಯೋಜನೆ ಬಗ್ಗೆ ನೋಡೋದಾದ್ರೆ ಮುದ್ರಾ ಅಂತಂದ್ರೆ micro units development and refinance agency ಅಂತ.
ಇದು ಸ್ಥಾಪನೆಯಾಗಿದ್ದು 8 ಏಪ್ರಿಲ್ 2015ರಂದು. ಇದರ ಒಂದು ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಚಂದ್ರನ ಮೇಲ್ಮೈನಲ್ಲಿ ನೀರಿನ ಕುರುಹುಗಳನ್ನು ಇರುವಿಕೆಯನ್ನು ಅಂದ್ರೆ ನೀರಿರೋದನ್ನ ಗುರುತಿಸಿದ ಗಗನ ನೌಕೆ, ಸರಿ, ಇದು ಗಗನ ನೌಕೆ ಆಗ್ಬೇಕಿತ್ತು, ಗಗನ ನೌಕೆ ಯಾವುದು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಚೀನಾದ ಲೂನಾರ್ ಪ್ರೋಬ್. ಈ ಒಂದು ಗಗನ ನೌಕೆ ಏನಿದೆ ಚಂದ್ರನ ಮೇಲ್ಮೈನಲ್ಲಿ ನೀರು ಇರುವಂತಹ ಕೆಲವು ಕುರುಹುಗಳನ್ನ ಪತ್ತೆ ಮಾಡಿದೆ. ಇಲ್ಲಿ ಚೀನಾದ ರಾಜಧಾನಿ ಬೀಜಿಂಗ್ ಮತ್ತೆ ಆ ಒಂದು ಚೀನಾದ ಅಧ್ಯಕ್ಷರು she Jinping ಅವರಾಗಿರ್ತಾರೆ. ಇದಿಷ್ಟು ಸ್ನೇಹಿತರೆ 2024ನೇ ಜುಲೈನ 25 ಮತ್ತು 26ನೇ ದಿನದ ಪ್ರಚಲಿತ ಘಟನೆಗಳು. ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ ಮುಂಬರುವಂತಹ ಎಕ್ಸಾಮ್ಗಳಿಗೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಉಚಿತ ಆನ್ಲೈನ್ ತರಬೇತಿಯನ್ನ ನಮ್ಮ ಚಾನಲ್ನಲ್ಲಿ ನಡೆಸಲಾಗುತ್ತೆ. ಹಾಗಾಗಿ ನಮ್ಮ ಚಾನಲ್ ಅನ್ನ ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.